ಅರಣ್ಯ ಇಲಾಖೆಯ ಒತ್ತುವರಿ ತೆರವು ನೋಟಿಸ್ನಿಂದ ನೊಂದಿದ್ದ ವ್ಯಕ್ತಿ ಹೃದಯಾಘಾತದಿಂದ ಸಾವನ್ನಪ್ಪಿರೋ ಆರೋಪ ಕೇಳಿಬಂದಿದೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮರಕನಕುಂಟೆ ಗ್ರಾಮದಲ್ಲಿ ಕೋಲಾರ ನಗರ ಮೂಲದ ಅಬ್ದುಲ್ ಲತೀಫ್ ಎನ್ನುವರಿಗೆ ಸೇರಿದ 10 ಎಕರೆ ಪಿತ್ರಾರ್ಜಿತ ಆಸ್ತಿ ಇದ್ದು, ಮುತ್ತಾತ ಖರೀದಿ ಮಾಡಿದ ಜಮೀನಲ್ಲಿ ತಂದೆಯಿಂದ ಭಾಗವಾಗಿ ಸಿಕ್ಕಿದ್ದ ಜಮೀನಿನಲ್ಲಿ ಉಳುಮೆ ಮಾಡ್ತಿದ್ದಾರೆ. ಆದರೆ ಒಂದು ತಿಂಗಳ ಹಿಂದೆ ಅರಣ್ಯ ಇಲಾಖೆಯಿಂದ ಒತ್ತುವರಿ ಜಮೀನು ಗುರುತಿಸಿ ಇದು ಅರಣ್ಯ ಇಲಾಖೆ ಜಮೀನು ಅಂತ ಖಾಲಿ ಮಾಡುವಂತೆ ನೋಟಿಸ್ ನೀಡಿದ್ದಾರೆ. ಆಸ್ತಿ ಕೈ ಜಾರಿ ಹೋಗಲಿದೆ ಎಂಬ ಚಿಂತೆಗೆ ಜಾರಿದ್ದ ಅಬ್ದುಲ್ ಲತೀಫ್ ಕಳೆದ ಗುರುವಾರ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಇದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳ ಕಿರುಕುಳವೇ ಕಾರಣ ಅಂತ ಮೃತ ಅಬ್ದುಲ್ ಲತೀಫ್ ಸ್ನೇಹಿತರು ಆರೋಪಿಸಿದ್ದಾರೆ.
ಸರ್, ಇವರು ಅಬ್ದುಲ್ ಲತೀಫ್ ಅವರು ಈ ಮುಲ್ಬಾಗಲ್ ಅವರು, ಇವರು ವಾಸ ನಮ್ಮ ಕೋಲಾರ್ನಲ್ಲಿ KG ಮೌಲಲ್ಲಿ ಮಾಡ್ತಾ ಇದ್ದಾರೆ. ಸರ್, ಇವರು ಒಂದು ತಿಂಗಳನಾಗೆ ಭಾಳ ಟೆನ್ಷನ್ನಲ್ಲಿ ಇದ್ದೆ. ಶುಕ್ರವಾರ ಬಂದು ಕಟ್ಟಿಂಗ್ ನಾನು ಮಾಡೋಕ್ಕೆ ಹೋಗಿದ್ರೆ ಅವ್ರನ್ನ ಗುಂಡು ಹೊಡ್ಕೊಂಡೆ. ಆವಾಗ ಹೇಳ್ದೆ, ಯಾಕಪ್ಪ ಏನು ಸಮಾಚಾರ, ಏನು ಟೆನ್ಷನ್ ಅಂತ. ಇಲ್ಲ, ಫಾರೆಸ್ಟ್ ಅವ್ರು ಬಂದು ನಮಗೆ ನೋಟಿಸ್ ಕೊಟ್ಟಿದ್ದಾರೆ, ಇರೋದು ಹೆಣ್ಮಕ್ಳು, ಮೂರು ಮಕ್ಕಳು ಹೆಣ್ಮಕ್ಳು, ನಮಗೆ ನಮ್ಮ ಗತಿ ಏನು, ಏನೇನು ಆಗಿದ್ರೆ ಏನು ಅಂತ ಬೇರೆ ಟೆನ್ಷನ್ನಲ್ಲಿ ಇದ್ದೆ. ತಿರ್ಗಾ ಏನಾಯಿತು ಅಂತ ಹೇಳಿದರೆ, ತಿರ್ಗಾ ರಾತ್ರಿ ತಿರ್ಗಾ ಹೋಗಿದ್ದೆ, ಅಲ್ಲಿ ಫಾರೆಸ್ಟ್ ಅವ್ರು ಬಂದು ನೋಟಿಸ್ ಕೊಟ್ಟಿದ್ದಾರೆ, ಹರಾಸ್ಮೆಂಟ್ ಮಾಡಿದ್ದಾರೆ ಅವ್ರಿಗೆ. ಮಾಡಿದ ಬೇರೆ ಅವ್ರು ಏನು ಟೆನ್ಷನ್ ತೊಗೊಂಡಿದ್ದೆ ಏನು ಸರ್, ರಾತ್ರಿ 8 ಗಂಟೆಗೆ ನನ್ನ ಜೊತೆಯಲ್ಲಿ ನಮಾಜ್ ಮಾಡಿದ್ದಾರೆ, ಬೆಳಿಗ್ಗೆ 8 ಗಂಟೆಗೆ ಎಕ್ಸ್ಪೈರ್ಡ್ ಆಗಿದ್ದಾರೆ. ಏನಂತ ಹೇಳಿದರೆ, ನನ್ನ ಮಕ್ಕಳಿಗೆ ನೋಡೋರು ಮಾಡೋರು ಯಾರು ಅಂತ. ಸರ್, ಇವ್ರದ್ದು ಜಾಗ ಇವತ್ತದ್ದಿಲ್ಲ, ಇವರಪ್ಪ ಇವ್ರ ತಾತ ಅವಾಗ ಮಾಡ್ತಾ ಇದ್ದಿದ್ದು 75 ವರ್ಷ ನನಗೆ. ಇದು ಯಾವುದು ಸರ್? ಇದು 75 ವರ್ಷ ನನಗೆ ಮೂಲಪತ್ರ ಇರೋದು ಇವ್ರದ್ದು. ಇವಾಗೆ ಬಂದು ಇವ್ರು ಏನು ಕೊಡ್ತಾ ಇರೋದು? ಗೋಮಾಲ, ಏನು ಗೋಮಾಲ ಸರ್? ಗೋಮಾಲ ಇವಾಗ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಅವ್ರಿಗೆ ಹೇಳಿ ಸರ್, ನಾನು ನಮ್ಮ ಸದಸ್ಯರು ನಮ್ಮ MLA ಸಾಹೇಬ್ರೆ ಕತ್ತೂರು ಮಂಜೂರು ಅಂತ ಕೇಳ್ತಾ ಇದ್ದೀನಿ ಸರ್, ಮುಲ್ಬಾಗಿರ್ನಲ್ಲಿ ಇದು ಭಾಳ ಫಾರೆಸ್ಟ್ ಅವರು ಭಾಳ ಟ್ರಾಶರ್ ಕೊಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ನಾಯಕರು ನೀವು ಅದು ಏನನ್ನ ಇದು ಗಮನ ಇವ್ರ ಹತ್ರ ನಮ್ಮ ಸರ್ಕಾರ ಹತ್ರ ತುಂಬಬೇಕಂತ ನಾವು ನಿಮ್ಮಲ್ಲಿ ಪ್ರಯತ್ನ ಹೇಳ್ತಾ ಇದ್ದೀನಿ. ಇದು ಭಾಳ ಅನ್ಯಾಯ ನಡೀತಾ ಇದೆ. ಇದು ಯಾವ ಕಾರಣಕ್ಕೆ ನಾವು ಫಾರೆಸ್ಟ್ ಅವ್ರಿಗೆ ನಿಲ್ಲಿಸಬೇಕಂತ ನಾನು ಹೇಳ್ತಾ ಇದ್ದೀನಿ. ಯಾಕಂತೆ ಇರೋ ವಿಷಯನೇ ಬಡವ್ರದ್ದು ಈ ಥರ ಬೇರೆ ಹಾರ್ಟ್ ಅಟ್ಯಾಕ್ ಆಗಿ ಎಕ್ಸ್ಪೈರ್ಡ್ ಆಗ್ತಾ ಇದ್ದಾರೆ.
ಆದರೆ ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಅರಣ್ಯ ಅಧಿಕಾರಿ ಹೇಳಿಕೊಂಡರು ಅವರು, ಕೋಲಾರ ಜಿಲ್ಲೆಯ 4 ತಾಲೂಕಿನಲ್ಲಿ ಈಗಾಗಲೇ ಅರಣ್ಯ ಇಲಾಖೆಯಿಂದ ಒತ್ತುವರಿ ತೆರವು ಆಗಿದೆ. ಈ ಹಿಂದೆ ಎಲ್ಲೂ ಆಗದ ಸಾವು ಇದೀಗ ಕೇಳಿ ಬಂದಿದ್ದು, ಇದರ ಹಿಂದೆಯೂ ಕೆಲವರ ಕೈವಾಡ ಇದೆ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ.
ಈ ಆರೋಪದಲ್ಲಿನೂ ಸೇಮ್ ಅದೇ ಯಾರು ಷಡ್ಯಂತ್ರ ಮಾಡ್ತಾಯಿದ್ರೋ ಅವರೇ ಇದ್ದಾರೆ. ನಾವು ಕೋಲಾರ ಜಿಲ್ಲಾದಲ್ಲಿ ಒತ್ತುವರಿ ಕಾನೂನು ಪ್ರಕಾರವಾಗಿ 4 ತಾಲೂಕಿನಲ್ಲಿ ತೆಗೆದಿದ್ದೀವಿ. ಶ್ರೀನಿವಾಸಪುರದಲ್ಲಿ ತೆಗೆದಿದ್ವಿ, ಮಾಲೂರಿನಲ್ಲಿ ತೆಗೆದಿದ್ದೀವಿ, ಕೋಲಾರದಲ್ಲಿ ತೆಗೆದಿದ್ವಿ, ಮತ್ತು ಬಂಗಾರಪೇಟದಲ್ಲಿನೂ ತೆಗೆದಿದ್ವಿ. ಈ 4 ತಾಲೂಕಾದಲ್ಲಿ ಯಾವುದೂ ಇಶ್ಯೂ ಇಲ್ಲ. ನಾವು ಇಷ್ಟುವರೆಗೂ ಮುಳಬಾಗಲ್ ತಾಲೂಕಾದಲ್ಲಿ ನಾವು ಈವನ್ ಸಿಂಗಲ್ ಎಕರದ್ದನ್ನು ಒತ್ತುವರಿನೂ ನಾವು ತೆಗಿಲಿಲ್ಲ. ಮತ್ತು ನಾವು ಇಲ್ಲಿ ಏನು ಈ ಇನ್ಸಿಡೆಂಟ್ ಆಗಿದೆಯೋ, ಈ ಇನ್ಸಿಡೆಂಟ್ ಆಗಿದ್ದು ಏರಿಯಾಕ್ಕೂ ಈಗ ಯಾರು ಡೆತ್ ಆಗಿದ್ರು ಅಂತ ಹೇಳ್ತಾ ಇದ್ದು ಅವ್ರಿಗೂ ಆಲ್ಮೋಸ್ಟ್ 40-50 ಕಿಲೋಮೀಟರ್ ಡಿಫರೆನ್ಸ್ ಇದೆ. ಅವ್ರಿಗೂ ಅರಣ್ಯ ಇಲಾಖೆಯವ್ರಿಗೂ ಸಂಬಂಧನೇ ಇಲ್ಲ. ಸುಮ್ಮನೆ ಯಾವುದೋ ಒಂದು ಇಶ್ಯೂನು ತಂದು ಅರಣ್ಯ ಇಲಾಖೆಯವ್ರಿಗೆ ಕೆಟ್ಟ ಹೆಸರು ಬರಬೇಕು, ಅರಣ್ಯ ಇಲಾಖೆಯವ್ರನ್ನು ಸ್ಟ್ರೆಸ್ ಮಾಡಿ ಅವ್ರನ್ನ ಕೆಲಸಕ್ಕೂ ಅಡ್ಡುಪಡಿ ನಾವು ಎಲ್ಲ ಅರಣ್ಯನೂ ಷಡ್ಯಂತ್ರದಿಂದ ಎತ್ಕೊಂಡು ಬೇಕು ಅಂತ ಕೆಲವರು ಪ್ರಯತ್ನ ಮಾಡ್ತಾರೆ.